ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಸಮಾರೋಪದ ಕಾರ್ಯಕ್ರಮಕ್ಕೆ ನೀವು ಕೊಟ್ಟ ಚಪ್ಪಾಳೆಯಿಂದ ನಾಡಿನ ಮತ್ತು ದೇಶದ ಎಲ್ಲ ಕಡೆಯಿಂದ ಬಂದಂಥ ತಂತ್ರಜ್ಞರಿಗೆ, ಕಲಾವಿದರಿಗೆ ಸಂದ ನಿಜವಾದ ಸನ್ಮಾನ ಆಗಿದೆ. ನಿಮ್ಮ ಚಪ್ಪಾಳೆಯೇ ಪ್ರಥಮ ಸನ್ಮಾನ. ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇಷ್ಟು ಸುಂದರವಾದ ವೇದಿಕೆ, ಈ ವೇದಿಕೆಯಲ್ಲಿ ಇಷ್ಟೊತ್ತು ನಾವು ಅನುಭವಿಸಿದ ಒಂದು ರಸ ನಿಮಿಷಗಳ ಮಾತುಗಳನ್ನು ಹೇಳಬೇಕು. ಇದು ಸಮಾರೋಪ ಅಂತ ಸಾಂಪ್ರದಾಯಿಕವಾಗಿ ಇದಕ್ಕೆ ಹೆಸರಿಟ್ಟಿದ್ದಾರೆ. ನನ್ನ ದೃಷ್ಟಿಯಲ್ಲಿ ಕಲೆಗೆ ಸಂಬಂಧಿಸಿದ ಯಾವುದೇ ಉತ್ಸಾಹದ ಹಬ್ಬ ಅದಕ್ಕೆ ಸಮಾರೋಪ ಇರಲ್ಲ, ಅದು ಎಂದಿಗೂ ಆರಂಭವೇ. ನಮ್ಮ ಹಳ್ಳಿಯ ರೈತರು ಆರಂಭ ಅಂತ ಒಂದು ಮಾತು ಹೇಳ್ತಾರೆ. ಆರಂಭ ಶುರು ಮಾಡು ಅಂತಾರೆ. ಯಾಕೆ ಹಂಗೆ ಹೇಳ್ತಾರೆ ಅಂದರೆ, ಮಳೆ ಬಿದ್ದಿರುತ್ತೆ, ಹೊಲ ನೆಂದಿರುತ್ತೆ, ಉಳಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ಆರಂಭ ಶುರು. ಅಲ್ಲಿ ಉಳುಮೆ ಮಾಡ್ತಾ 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 ಅದು ವರ್ಷದ ಬೆಳೆಗೆ ಬಿತ್ತನೆ. ಆ ವರ್ಷದ ಬೆಳೆಗೆ ಬಿತ್ತನೆ ಮಾಡ್ತಾ ಮಾಡ್ತಾ ಮನೆ ಬೆಳೆಯಲ್ಲಿ ಒಂದು ಸಣ್ಣ ಬೆಳೆ ಬೆಳೀತಾನೆ. ಮನೆ ಬೆಳೆಗೊಂದು, ವಾರದ ಬೆಳೆಗೊಂದು, ಮಕ್ಕಳ ಶಾಲೆಗೊಂದು ಬೆಳೆ, ಹೀಗೆ ಆ ಬಿತ್ತನೆಯ ಹಿಂದಿಂದೇನೆ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಬಿತ್ತನೆಗಳನ್ನು ಮಾಡ್ತಾ ಹೋಗ್ತಾನೆ. ಅದರ ಉದ್ದೇಶ ಏನಂದರೆ, ಆರಂಭ ಅಂದರೆ ಸೃಷ್ಟಿ ಕಾರ್ಯ ನಿರಂತರ, ಅದು ಯಾವತ್ತೂ ನಿಲ್ಲುವ ಕೆಲಸ ಅಲ್ಲ ಅಂತ ಹೇಳೋದೇ ಆರಂಭ. ಕೃಷಿಕನಿಗೂ, ಶ್ರಮಿಕನಿಗೂ, ಕಾರ್ಮಿಕನಿಗೂ ಮತ್ತು ಸಿನಿಮಾ ತಂತ್ರಜ್ಞರಿಗೂ ಏನೂ ವ್ಯತ್ಯಾಸ ಇಲ್ಲ, ಏನೂ ವ್ಯತ್ಯಾಸ ಇಲ್ಲ. ಯಾಕೆಂದರೆ ಒಂದು ದಾರದ ಎಳೆ ಬಟ್ಟೆ ಅಲ್ಲ, ಒಂದು ದಾರದ ಎಳೆ ಬಟ್ಟೆ ಅಲ್ಲ. ಒಬ್ಬ ಪ್ರತಿಭಾವಂತ ತಂತ್ರಜ್ಞ ಸಿನಿಮಾ ಅಲ್ಲ, ಒಬ್ಬನಿಂದ ಸಿನಿಮಾ ಅಲ್ಲ. ಇದೊಂದು ಸಾಮೂಹಿಕ ಕೃಷಿ. ಇಷ್ಟೊತ್ತು ಇಲ್ಲಿ ನಡೆದ ಒಂದು ಸಂಭ್ರಮ. ಇವತ್ತು ನಾವು ಟಚ್ ಆ್ಯಂಡ್ ಸೆಂಡ್ ಯುಗದಲ್ಲಿದ್ದೀವಿ. ಯಾವುದೇ ವಿಷಯ ವಾಟ್ಸಾಪಿಗೆ ಬರುತ್ತೆ, ನೋಡ್ತೀವಿ, touch and send, touch and send. ನಮಗೆ ಜಗತ್ತಿನಲ್ಲಿ ನಿತ್ಯವೂ ಸೃಜನಶೀಲತೆ ಬಗ್ಗೆ ಚಿಂತೆ ಮಾಡುವ, ನಿತ್ಯವೂ ಸಮಾನತೆಯ ಕಡೆ ತುಡಿತಾ ಇರ್ತಕ್ಕಂಥವರು, ನಿತ್ಯವೂ ಯುದ್ಧವನ್ನು ವಿರೋಧಿಸ್ತಾ ಇರೋರು, ನಿತ್ಯವೂ ಶಾಂತಿ ಸ್ಥಾಪನೆಗೆ ತಪಿಸ್ತಾ ಇರುವಂಥ ಎಷ್ಟು ಸಿನಿಮಾ ತಂತ್ರಜ್ಞರಿದ್ದಾರೆ. ಅವ್ರನ್ನೆಲ್ಲ ಇವತ್ತು ಇಲ್ಲಿ ನೋಡುವ, ಅವರನ್ನು ಮುಟ್ಟುವ, ಅವರ ನಗುವನ್ನು ಕಾಣುವ, ಅವರ ಬೆನ್ನು ತಟ್ಟುವ ಸುಂದರವಾದ ದೃಶ್ಯವನ್ನು ಇಲ್ಲಿ ಅನುಭವಿಸ್ತೀವಿ. ಚಿತ್ರೋತ್ಸವದಿಂದ ಆಗುವ ಲಾಭವೇ ಇದು. ಇಂಥ ಚಿತ್ರೋತ್ಸವಕ್ಕೆ ಇವತ್ತು ನಮ್ಮ ಘನ ಸರ್ಕಾರ ತುಂಬ ಹೃದಯದ ನೆರವನ್ನು ಕೊಟ್ಟು ಎಲ್ಲ ಶಕ್ತಿಯನ್ನು ಅದಕ್ಕೆ ಪ್ರದಾನ ಮಾಡಿದೆ. ಅದರಿಂದಲೇ ಇಷ್ಟೊಂದು ಕಳೆ. ಚಿತ್ರೋತ್ಸವಗಳು ಸಾಮಾನ್ಯವಾಗಿ 1500 ಸಿನಿಮಾಗಳದು ಒಂದು ಹಾರ್ಡ್ ಡಿಸ್ಕನ್ನು ನೋಡ್ಬೋದು, ಅದರಿಂದ ಏನೂ ಪ್ರಯೋಜನ ಇಲ್ಲ. ಆದರೆ ಮನುಷ್ಯ ಮನುಷ್ಯ ಮೀಟ್ ಮಾಡಿ ಒಬ್ಬರನ್ನೊಬ್ಬರು ಎಕ್ಸ್ಚೇಂಜ್ ಮಾಡಿಕೊಳ್ಳುವಂಥ ಈ ಚಲನಚಿತ್ರೋತ್ಸವಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ತುಂಬ ಹೃದಯದ ಸಹಾಯ ಮಾಡಿದೆ. ಮೊದಲು ಆ ಸರ್ಕಾರಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅವ್ರು ಇವತ್ತು ಇಲ್ಲಿ ಇರಬೇಕಿತ್ತು. ಆ್ಯಕ್ಚುಲಿ ಅವ್ರು ಇರಬೇಕಿತ್ತು, ಯಾಕೆಂದರೆ is a special DCM. ನಾನು ಕಂಡಾಗೆ most active, most hyper and most busy DCM of the nation.